ನನ್ನ ಹೆಸರು ಮಾರುತಿ ಪ್ರಸಾದ್ ಅಂತ. ಆ, ನ- ಇಪ್ಪತ್ನಾರು ವರ್ಷ ಇವತ್ತು ಈ ಸ ಈ ಸಾರಿ ಭಾರಿ ಜನ ಬರ್- ಬರ್ತಾ ಇದ್ದಾರೆ ದೇವರ ದರ್ಶನಕ್ಕೆ. ಹೆಚ್ಚು ಕಮ್ಮಿ ಎರಡು ದಿನದಲ್ಲಿ ಒಂದು ಎಪ್ಪತ್ತು ಎಪ್ಪತ್ತೈದು ಸಾವಿರ ದರ್ಶನ ಮಾಡಿರ್ತಾರೆ. ಇವತ್ತು ಕೂಡ ನ- ನಿರೀಕ್ಷೆಯಂತೆ ಮೂವತ್ತು ಸಾವಿರ ದರ್ಶನ ಮಾಡ್ಬೋದು. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ, ಇವತ್ತು ಲಡ್ಡು ಲಡ್ಡು ಹರಾಜು ಇರುತ್ತೆ. ಆ ಹರಾಜಲ್ಲಿ ಸಾರ್ವಜನಿಕರಿಗೆ ಎಲ್ಲರಿಗೂ ಆಹ್ವಾನ ಇದೆ. ಇವತ್ತು ಹೆಚ್ಚು ಕಮ್ಮಿ ಲಾಸ್ಟ್ ಟೈಮ್ ನಾಲ್ಕು ನಾಲ್ಕು ಲಕ್ಷದ ಹನ್ನೊಂದು ಸಾವಿರಕ್ಕೆ ಹೋಗಿತ್ತು. ಈ ಸಾರಿ ನಿರೀಕ್ಷೆಯಂತೆ ಜಾಸ್ತಿ ಹೋಗುತ್ತಂತ ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಅದು ತಗೊಂಡು ದೇವರು ಅವರಿಗೆ ಒಳ್ಳೆ ಅಭಿವೃದ್ಧಿ ಮತ್ತೆ ಬಿಸ್ನೆಸ್ ಅಲ್ಲಿ ಅಭಿವೃದ್ಧಿ ಬರುತ್ತೆ ಅಂತ ನಂಬಿಕೆ. ಹಾಗಾಗಿ ಪ್ರತಿಯೊಬ್ಬರು ಬಂದು ಇದರಲ್ಲಿ ಪಾಲ್ಗೊಂತಾರೆ. ಎಲ್ಲರಿಗೂ ವಿಶೇಷ ಆಹ್ವಾನ ಇದೆ. ನಾವು ನಾವು ಮ- ಮ- ಸನಾತನ ಧರ್ಮನ ಮತ್ತೆ ನಮ್ಮ ಬಳ್ಳಾರಿ ಜನತೆಗೆ ಆ, ನಮ್ಮ ಧರ್ಮ ಕಾಪಾಡಲೇಬೇಕಂತ ಒಂದು ಪ್ರಯತ್ನ.
ಇದು ಸೂರ್ಯ ನ್ಯೂಸ್ ಕನ್ನಡ.